Hello friend,
GrameenaSogadu YouTube ಚಾನಲ್ಗೆ ಸ್ವಾಗತ.
ಇವತ್ತಾಗಿದೆ ನಂದು 7 ದಿನದ Weight loss journey. ಈ ಜರ್ನಿಯಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನೆಲ್ಲ Diet food ಇರುತ್ತೆ ಅಂತ ಹೇಳ್ತೀನಿ. ನೋಡಿ, ಇದು ಪಲ್ಯಕ್ಕೆ ಇದು ಮೂರು ಮಿಕ್ಸ್ ಮಾಡಿ ಪಲ್ಯ ಮಾಡ್ಕೊಳ್ತೀನಿ. ಇದನ್ನು ಒಂದು ಜುಕ್ನಿಕಾಯಿದು ಇದು ಎಗ್ ಹಾಕಿ ಇದನ್ನು ಒಂದು ಫ್ರೈ ಮಾಡ್ಕೊಳ್ತೀನಿ, ದೋಸೆ ಥರ ಹಾಕ್ಕೊಳ್ತೀನಿ, ಸಾಕಾಗುತ್ತೆ. ಇದೆರಡು ಬ್ರೇಕ್ಫಾಸ್ಟ್ಗಾಯಿತು. ಮತ್ತು ನೋಡಿ, ಬದನೆಕಾಯಿನ ಎಣ್ಗಾಯಿ ಮಾಡಿಟ್ಟಿದ್ದೀನಿ, ಎಣ್ಣೆಯಲ್ಲಿ ಫ್ರೈ ಮಾಡಿ. ನಮ್ಮ ಗಿಡದಲ್ಲಿ ಬದನೆಕಾಯಿ ಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಕಡಲೆ ಬೀಜನೂ ಬಿಳಿ ಎಳ್ಳನ್ನು ಹುರಿದಿಟ್ಕೊಂಡಿದ್ದೀನಿ ಫ್ರೈಗೆ, ಗ್ರೇವಿಗೆ ಹಾಕ್ಕೊಳ್ಳೋದಕ್ಕೆ. ಮತ್ತು ಈಗ ಒಂದು ಲೋಟ ನೀರು ತೊಗೊಂಡಿದ್ದೀನಿ, ಆರೋಗ್ಯ ಪೌಡ್ರ್ ತೊಗೊಂಡಿದ್ದೀನಿ. ವಾಕಿಂದ ಬಂದೆ, ಈಗ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಹೆಸ್ರು ಕಾಳು ಹಿಟ್ಟು ಜ್ಯೂಸ್ ಮಾಡ್ಕೊಳ್ತೀನಿ. ಒಂದೆರಡು ಚಮಚ ಹೆಸ್ರು ಕಾಳು ಹಿಟ್ಟು ತೊಗೊಂಡಿದ್ದೀನಿ ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ. ಜ್ಯೂಸ್ ಮಾಡ್ಕೊಂಡ್ಬಿಟ್ಟು ಆದಮೇಲೆ ನಂತರ ಬ್ರೇಕ್ಫಾಸ್ಟ್ಗೆ ಇದೆಲ್ಲ ರೆಡಿ ಮಾಡ್ಕೊಳ್ತೀನಿ. ಇದು ಬದನೆಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಎಣ್ಗಾಯಿನ. ನೋಡಿ, ಮಧ್ಯಾಹ್ನ ಲಂಚಿಗೆ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ ಮತ್ತು ಬದನೆಕಾಯ್ದು ಎಣ್ಗಾಯಿ ಮಾಡ್ಕೊಳ್ತಾ ಇದ್ದೀನಿ. ಸಾಲದಿದ್ದಕ್ಕೆ ಸ್ವಲ್ಪ ಸೈಡ್ಸ್ಗೆ ಇದು ಪಲ್ಯ ಇರುತ್ತೆ. ನೋಡಿ, ಕಡಲೆಕಾಯಿ ಬೀಜ ಹುರಿದಿರೋದು ಎಳ್ಳು ಎರಡು ಸೇರಿಸಿ ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ಬೇಕು ಮಿಕ್ಸಿಗೆ ಹಾಕಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು. ನೋಡಿ, ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಹಾಗೆ ನೋಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ ಪುಡಿ, ಹಾಗೆ ಧನಿಯಾ ಪುಡಿ, ಸ್ವಲ್ಪ ಮನೆಯಲ್ಲೇ ಮಾಡಿರೋಂಥ ಗರಂ ಮಸಾಲ, ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ. ಗ್ರೇವಿ ಎಲ್ಲ ಚೆನ್ನಾಗಿ ಕುದೀತಿದೆ. ಈಗ ಎಣ್ಣೆಯಲ್ಲಿ ಫ್ರೈ ಮಾಡಿಟ್ಟಿರೋಂಥ ಬದನೆಕಾಯಿ ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಈಗ ಎಳ್ಳುನು ಮತ್ತು ಕಡಲೆಕಾಯಿ ಬೀಜನ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಹುರಿದು, ಅದನ್ನು ಸೇರಿಸ್ಕೊಳ್ಳೋಣ. ಈಗ ನೋಡಿ, ಪೌಡ್ರೆಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು. ಗೊಜ್ಜಿಂದು ಚೆನ್ನಾಗಿ ಬೆಂದಿದೆ ಬದನೆಕಾಯಿ. ಈಗ ಸ್ವಲ್ಪ ಟೇಸ್ಟಿಗೆ ಹುಣಸೆ ಹುಳಿ ಸೇರಿಸ್ಕೊಳ್ಳೋಣ. ನೋಡಿ, ಎಷ್ಟು ಈಸಿಯಾಗಾಯಿತು. ಬೇಗ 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 ತುಂಬ ಬೇಗ ಆಗುತ್ತೆ ಇದು, ಲೇಟ್ ಆಗಲ್ಲ. ಈ ಗ್ರೇವಿ ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲ ಚೆನ್ನಾಗಿರುತ್ತೆ. ಹಾಗೆ ಡಯಟ್ ಮಾಡೋರ್ಗೂ ಕೂಡ ಇದು ತುಂಬ ಉಪಯೋಗ ಆಗುತ್ತೆ. 7 days weight loss ಜರ್ನಿಯಲ್ಲಿ ಇವತ್ತು ಮಾಡಿರುವಂಥ Diet food ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಎಲ್ಲರಿಗೂ ಸಬ್ಸ್ಕ್ರೈಬ್ ಆಗಿ. ಬರೀ ನೋಡ್ತೀರ ಅಷ್ಟೇ, ವ್ಯೂಸು ಜಾಸ್ತಿ ಆಗ್ತಾಯಿದೆ, ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ದಯವಿಟ್ಟು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾಕೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಟ್ಟರೆ ನಾವು ಹೆಚ್ಚೆಚ್ಚು ವೀಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೋದು, ಒಳ್ಳೊಳ್ಳೆದನ್ನು. ಹಾಗಾಗಿ ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಈಗ ಬದನೆಕಾಯ್ದು ಎಣ್ಗಾಯಿ ಗ್ರೇವಿ ಮುಗೀತು. ಎಣ್ಣೆ ಎಲ್ಲ ನಾನು ಜಾಸ್ತಿ ಹಾಕಲಿಲ್ಲ, ಯಾಕಂದರೆ ನಾವು ಡಯಟಿಗೋಸ್ಕರ ಮಾಡ್ತಾಯಿರೋದು, ಅದಕ್ಕೋಸ್ಕರ. ನೋಡಿ ಫ್ರೆಂಡ್, ಜುಕನಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪೆಪ್ಪರು, ಸಾಲ್ಟು ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಬಿಟ್ಟು ಈ ಥರ ಕಟ್ಲೆಟ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ಜುಕ್ನಿದು ಕಟ್ಲೆಟ್ಟು ನೋಡೋಣ ಹೇಗಾಗಿದೆ ಅಂತ. ಇದು ಜುಕಾನಿ ಕಾಯಲ್ಲಿ ಮಾಡಿರೋಂಥ ಕಟ್ಲೆಟ್ಟು. ಈ ದಿನ ಡಯೆಟ್ಟು ರೆಸಿಪಿ ಬ್ರೇಕ್ಫಾಸ್ಟಿಗೆ ಸಾಕು. ಇದರಲ್ಲಿ 3 ಪೀಸ್ ತೊಗೊಂಡ್ರೆ ಸಾಕು ಪಲ್ಯ ಜೊತೆಯಲ್ಲಿ.
ನೋಡಿ, 5 ಪೀಸು, 6 7 ಪೀಸ್ ಆಯಿತು ಒಂದು ಕಾಯಲ್ಲಿ. ನೋಡಿ friend, 7 days weight loss food ಇದು ಬ್ರೇಕ್ಫಾಸ್ಟು. ಇಷ್ಟು ತಗೊಂಡ್ರೆ ಸಾಕು, ಬೆಳಗಿನ ತಿಂಡಿ ಇದು. 2 ಚಿಕ್ಕ ಚಿಕ್ಕದು ಜುಕಾನಿದು ಕಟ್ಲೆಟು, ಸೊಪ್ಪಿನ ಪಲ್ಯ, ದಂಟಿನ ಸೊಪ್ಪಿನ ಪಲ್ಯ, ಮೂಲಂಗಿ, ಸೌತೆಕಾಯಿ, ಕ್ಯಾರೆಟ್. ಹಾಯ್ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು 7 days weight loss journey ನಮ್ಮದು ಹೇಗಿದೆ ನೋಡಿ. 7 ಡೇಸ್ ಆದರೂ ನಾನು ಎಷ್ಟು ಡಯಟ್ ಮಾಡಿದ್ದೀನಿ, ಫಾಲೋಅಪ್ ಮಾಡಿದ್ದೀನಿ, ಆದರೂ ಕೂಡ ಎಲ್ಲೂ ಸುಸ್ತಿಲ್ಲ, ಆರಾಮಾಗಿದ್ದೀನಿ. ಆರಾಮಾಗಿ ಖುಷಿ ಖುಷಿಯಾಗಿ ಕೆಲಸ ಮಾಡಿಕೊಂಡು ಆರಾಮಾಗಿ ತಿನ್ಕೊಂಡು ಡಯಟ್ ಫುಡ್ನ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ಜುಕನಿ ಮಾಡಿದ್ದೀನಿ, ಜುಕನಿದು ಕಟ್ಲೆಟ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿದೆ. ನೀವು ಮಾಡ್ಕೊಳ್ಳಿ. ಹೇಗೆ ಮಾಡೋದು ಅಂತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೀವು ಮಾಡ್ಕೊಳ್ಳಿ. ಹಾಗೇನೆ ಸ್ವಲ್ಪ ಸೌತೆಕಾಯಿ ನೋಡಿ, ಸ್ವಲ್ಪ ಮೂಲಂಗಿ ಪೀಸ್ ತಗೊಂಡಿದ್ದೀನಿ, ಸೂಪರಾಗಿದೆ. ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಸ್ವಲ್ಪ ಹಸಿ ತರಕಾರಿ, ಸ್ವಲ್ಪ ಸೊಪ್ಪಿನ ಪಲ್ಯ, ಲೈಟಾಗಿ ಏನಾದರೂ ಈ ರೀತಿ ಮಾಡ್ಕೊಳ್ಳಿ. ಮನೇಲಿ ಏನಿದೆ ಅದನ್ನೇ ಮಾಡ್ಕೊಳ್ಳಿ ತರಕಾರಿನ. ನೀರು ಚೆನ್ನಾಗಿ ಕುಡೀರಿ, ಎಲ್ಲರೂ ಚೆನ್ನಾಗಿರಿ. ಅದಿಲ್ಲ ಇದಿಲ್ಲ ಅದು ತಲೆ ಕೆಡ್ಸ್ಕೋಬಾರ್ದು. ಇರೋದ್ರಲ್ಲಿ ತಿನ್ಕೊಂಡು ಉಣ್ಕೊಂಡು ಡಯಟ್ ಮಾಡಿಕೊಂಡು ನಮ್ಗೆ ಎಷ್ಟು ವೆಯ್ಟು ಬೇಕು, ನಮ್ಮ ಹೈಟಿಗೆ ನಮ್ಮ ಏಜಿಗೆ ಎಷ್ಟು ಹೈಟ್ ಇರಬೇಕೋ ಅಷ್ಟು ಹೈಟನ್ನ ಫಾಲೋಅಪ್ ಮಾಡ್ಕೊಂಡು ಹೋಗಬೇಕು. ತೀರಾ ಸಣ್ಣನೂ ಬೇಡ, ತೀರಾ ದಪ್ಪನೂ ಬೇಡ, ಮೀಡಿಯಮ್ ಇದ್ದರೆ ಸಾಕು. ಸೊಪ್ಪಿನ ಪಲ್ಯ ಹೇಗಿದೆ ನೋಡೋಣ. ಮತ್ತೆ ಸಿಗೋಣ ಇನ್ನೊಂದು ದಿನ. ಮತ್ತೆ ಈ ಖಾರ ಇಲ್ಲ, ಉಪ್ಪಿಲ್ಲ, ಎಲ್ಲ ಒಂದೇ ಹದವಾಗಿ ಚೆನ್ನಾಗಿದೆ. ನಾನು ಎಕ್ಸಸೈಸ್ ಮಾಡೋದನ್ನೆಲ್ಲ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಬ್ಡಮಾನ್ ಎಕ್ಸಸೈಸು, ಹೊಟ್ಟೆ ಕರಗಿಸೋದಕ್ಕೆ, ಮತ್ತು ನಮ್ಮ ಬಾಡಿಗೆಲ್ಲ ಸ್ಲಿಮ್ ಆಗೋದಕ್ಕೆ, ಫ್ಯಾಟ್ ಕಮ್ಮಿ ಆಗೋದಕ್ಕೆ ಯಾವ್ಯಾವ ರೀತಿ ಎಕ್ಸಸೈಸ್ ಮಾಡಬೇಕು ಅಂತ ಎಲ್ಲ ಹೇಳಿ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. Okay friend, bye bye.
ನೋಡಿ ಫ್ರೆಂಡ್, ನಮ್ಮ ಪಾಪು ಕೂಡ ಇದ್ದಾನೆ ನನ್ನ ಜೊತೆಯಲ್ಲಿ. ಅವನನ್ನು ಕೂಡ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾನೆ. ಅವನು ಚಪಾತಿ ಬದನೆಕಾಯ್ದು ಎಣ್ಗಾಯಿ ತಿಂತಾ ಇದ್ದಾನೆ. ನಾನು ನೋಡಿ Diet food ತಿಂತಾಯಿದ್ದೀನಿ. ನನ್ನ ಫುಡ್ಡೇ ಬೇರೆ, ಅವನ ಫುಡ್ಡೇ ಬೇರೆ. ಮತ್ತೆ ಹೇಳು, ಬಾಯ್ ಹೇಳಿ ಎಲ್ಲರೂ.
ಬಾಯ್.
ನೋಡಿ ಫ್ರೆಂಡ್, ಎಷ್ಟು ದಪ್ಪ ಇದ್ದೀನಿ. ಇದಕ್ಕೋಸ್ಕರನೇ ಇಷ್ಟೆಲ್ಲ ಸರ್ಕಸ್. ಯಾವುದೇ ಬಟ್ಟೆ ಹಾಕ್ಕೊಂಡ್ರೂ ಹೊಟ್ಟೆ ದಪ್ಪ ಕಾಣುತ್ತೆ, ಅಸಹ್ಯ ಅನಿಸುತ್ತೆ. ಹೊಟ್ಟೆ ಸ್ಲಿಮ್ಮಾಗಿರಬೇಕು, ಆಗ ಖುಷಿಯಾಗುತ್ತೆ. ಎಷ್ಟು ಚೆನ್ನಾಗಿರೋ ಮಾಡ್ರನ್ ಆಗಿರೋ ಡ್ರೆಸ್ ಹಾಕ್ಕೊಂಡ್ರು ಹೊಟ್ಟೆ ದಪ್ಪ ಕಾಣಿಸಿದ್ರೆ ಏನೋ ಒಂಥರ ಅನಿಸುತ್ತೆ. ಕೆಲವ್ರಿಗೆ ಹೊಟ್ಟೆ ದಪ್ಪ ಇರುತ್ತೆ, ಅವ್ರ ತಲೆನೇ ಕೆಡಿಸ್ಕೊಳ್ಳಲ್ಲ. ಆದರೂ ಗೊತ್ತಿಲ್ಲ ನನಗೆ, ನಂಗೆ ಸ್ವಲ್ಪ ಹೊಟ್ಟೆ ದಪ್ಪ ಆದರೂ ಕೂಡ Weight loss ಮಾಡ್ಕೋಬೇಕು, ಡಯಟ್ ಮಾಡಬೇಕು ಅಂತ ಐಡಿಯಾ ಬರ್ತಾ ಇರುತ್ತೆ. ಆದ್ದರಿಂದ ಮಾಡ್ತಾ ಇರ್ತೀನಿ ನಾನು. ನೋಡಿ ಫ್ರೆಂಡ್, ಟೈಮ್ ಆಗಿದೆ ಈಗ ಕರೆಕ್ಟಾಗಿ 12 ಗಂಟೆ. ಹೆಸರಿಟ್ಟಂದು ಜ್ಯೂಸ್ ತೊಗೊಳ್ತಾ ಇದ್ದೀನಿ. ಸಿಪ್ ಸಿಪ್ಪಾಗಿ ಕುಡಿಬೇಕು, ಸ್ವಲ್ಪ ಸ್ವಲ್ಪನೇ. ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇದಕ್ಕೆ ಏನು ಆ್ಯಡ್ ಮಾಡ್ಕೊಂಡಿಲ್ಲ, ಬರೀ ಚೂರು ಉಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ಟೇಸ್ಟ್ ನೋಡೋಣ ಬನ್ನಿ ಹೇಗಿದೆ ಅಂತ. ಸೂಪರಾಗಿದೆ. ಹೆಸ್ರು ಕಾಳ್ದು ಜ್ಯೂಸ್ ತೊಗೊಳ್ತಾ ಇದ್ದೀನಿ, ಹೆಸರಿಟ್ಟದು. ನಾನು ಡಯಟು ಪೌಡ್ರು ತೊಗೊಳೋದ್ರಿಂದ ಬಾಡಿ ಎಲ್ಲ ಹೀಟಾಗಿರುತ್ತೆ. ಈ ರೀತಿ ಜ್ಯೂಸೆಲ್ಲ ತೊಗೊಳ್ಬೇಕು, ಆವಾಗ ಬಾಡಿ ತಂಪಾಗಿರುತ್ತೆ. ಸಖತ್ತಾಗಿದೆ. ಆದರೆ ಘಟ ಘಟ ಅಂತ ಕುಡಿಬಾರ್ದು, ಇದನ್ನು ಸಿಪ್ ಸಿಪ್ಪಾಗಿ ಎಂಜಾಯ್ ಮಾಡ್ಕೊಂಡು ಕುಡಿಬೇಕು. ವಾವ್ ವಾವ್ ವಾವ್, ಅದ್ಭುತ ಅದ್ಭುತ.
ಹಾಯ್ ಫ್ರೆಂಡ್, ಪದೇ ಪದೇ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ವಿಡಿಯೋ ತುಂಬ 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 ಲಾಂಗ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಶಾರ್ಟ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಎಲ್ಲ ಬೆಳಗ್ಗೆನೇ ಎಲ್ಲ ಒಟ್ಟಿಗೆ ನಾನು ಡಯಟು, ವೆಯ್ಟ್ ಲಾಸ್ದು ಡಯಟ್ ಫುಡ್ನ ಎಲ್ಲನೂ ನಾನು ವಿಡಿಯೋದಲ್ಲಿ ಪರಿಚಯ ಮಾಡಿಬಿಡ್ತೀನಿ. ಈಗ ಇದುವರೆಗೂ ಲಂಚ್ವರೆಗೂ ಬ್ರೇಕ್ಫಾಸ್ಟ್ವರೆಗೂ ನಾನು ತೋರಿಸಿದ್ದೀನಿ. ಇನ್ನು 12 ಗಂಟೆಗೆ ಒಂದು ಲೋಟ ಹೆಸರಿಟ್ಟು ಕಾಳದ್ದು ಜ್ಯೂಸ್ ತೊಗೊಳ್ತೀನಿ. ಆಮೇಲೆ 1:30ವರೆಗೂ ನೀರು ತೊಗೊಳ್ತೀನಿ. ಮಧ್ಯ ಒಂದು ಗ್ಯಾಪಲ್ಲಿ ನೀರು ತೊಗೊಳ್ತೀನಿ, ಒಂದು ಲೋಟ, ದೊಡ್ಡ ಲೋಟ. ಅದಾದ ನಂತರ ಇವತ್ತು ಮಧ್ಯಾಹ್ನ ಲಂಚ್ಗೆ ಚಪಾತಿ, ಎಣ್ಣೆಕಾಯಿ ಪಲ್ಯ, ಬದನೆಕಾಯ್ದು ಎಣ್ಣೆಕಾಯಿ ಮಾಡ್ತಾರಲ್ಲ ಬದನೆಕಾಯಲ್ಲಿ, ಅದು ಮಾಡಿಟ್ಟಿದ್ದೀನಿ, ಅದನ್ನು ತೊಗೊಳ್ತೀನಿ ಚಪಾತಿ ಜೊತೆಯಲ್ಲಿ. ಮತ್ತು ನೈಟ್ ಡಿನ್ನರ್ಗೆ ಓಟ್ಸ್ ಜೊತೆ ಸ್ವಲ್ಪ ತರಕಾರಿ ಹಾಕ್ಬಿಟ್ಟು ಲೈಟಾಗಿ ಏನಾದರೂ ಮಾಡಿಕೊಂಡು ಮಿಕ್ಸಿಂಗಿಂದು ಪಲ್ಯ ಮಾಡಿಟ್ಟಿದ್ದೀನಿ, ಅದನ್ನು ತೊಗೊಳ್ತೀನಿ. ಅಲ್ಲಿಗೆ ಇವತ್ತಿನ 7 ಡೇಸ್ದು ವೆಯ್ಟ್ ಲಾಸ್ದು ಕಂಪ್ಲೀಟ್ ಆಯಿತು ವಿಡಿಯೋ. ಮತ್ತು ನಾನು ಇನ್ನೇನು ಮಾಡಲಿಕ್ಕೆ ಹೋಗಲ್ಲ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ಈ ನನ್ನ ವೆಯ್ಟ್ ಲಾಸ್ ಡಯಟ್ದು ಫುಡ್ಡು ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಹೆಚ್ಚೆಚ್ಚು ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಬರುತ್ತೆ friend. Okay friend, bye bye. ಮತ್ತೆ ಸಿಗೋಣ ನಾಳೆ 8 ಡೇಸ್ ಅಂದರೆ 8ನೇ ದಿನದ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾಳೆ ಸಿಗೋಣ. ನಾಳೆ ಎಲ್ಲ ಏನೇನಿರುತ್ತೆ ವೆಯ್ಟ್ ಲಾಸ್ದು ಫುಡ್ಗಳು ಪ್ರಿಪ್ರೇಷನ್ ನಾಳೆ ಸಿಗೋಣ. Okay, bye bye, take care.